Hi, welcome back to TejuArunvlogskannada. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ನಾನಂತೂ ತುಂಬ ದಿನವೇ ಆಗಿತ್ತು ವೀಡಿಯೋನ ಪೋಸ್ಟ್ ಮಾಡಿ. ಏನಕ್ಕೆ ಅಂದರೆ ನನಗೆ ಸ್ವಲ್ಪ ಹೆಲ್ತ್ ಇಶ್ಯೂ ಇದ್ದಿದ್ದರಿಂದ ನಾನು ಯಾವುದೇ ಥರ ವೀಡಿಯೋನ ಪೋಸ್ಟ್ ಮಾಡಿರಲಿಲ್ಲ. ಅಂದರೆ ಸ್ವಲ್ಪ ಓಲ್ಡ್ ವೀಡಿಯೋಸ್ ಇತ್ತು, ಬಟ್ ಅದನ್ನ ಎಡಿಟ್ ಮಾಡಿ ಪೋಸ್ಟ್ ಮಾಡೋಕ್ಕಾಗಿರಲಿಲ್ಲ. ಬೇಜಾರು ಮಾಡ್ಕೋಬೇಡಿ. ಇವಾಗ ಸ್ವಲ್ಪ ಪರವಾಗಿಲ್ಲ, ದಿನಕ್ಕೆ ಅಥವಾ 2 ದಿನಕ್ಕೆ ಒಂದು ಸಲನಾದ್ರು ಒಂದು ವೀಡಿಯೋನ ಪೋಸ್ಟ್ ಮಾಡ್ತೀನಿ. ಹಾಗಾಗಿ ನಮ್ಮ ಸಿರಿಗೆ 5 ಮಂತ್ಸು ಕಂಪ್ಲೀಟ್ ಆಯಿತು. ಅವಳಿಗೆ 5 ಮಂತ್ಸ್ದು ಬೇಬಿ ಫೋಟೋಶೂಟ್ನ ನಾನು ಮನೇಲೇ ಮಾಡ್ಕೋತೀನಲ್ಲ ಯಾವಾಗ್ಲೂ, ಅದೇ ಥರ ಈ ಮಂತೂ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅವಳಿಗೆ ಮಾಮೂಲಿ ಫಸ್ಟ್ ಅವಳಿಗೆ ಸ್ವಲ್ಪ ಮಲ್ಕೊಳ್ಳೋಕ್ಕೆ ಹಿಂಸೆ ಆಗಬಾರ್ದು ಅಂತ ನಾನು ಪ್ರತಿ ಸಲವೂ ಬೆಡ್ಶೀಟ್ನ ಹಾಸ್ಬಿಟ್ಟು ಅದ್ರ ಮೇಲೆ ಅದಕ್ಕೆ ಯಾವ್ದು ಮಾಡ್ತಿರ್ತೀನಿ ನಾನು ಅದ್ರದ್ದು ಐಡಿಯಾಸಲ್ಲಿ ಯಾವ ಕಲರ್ ಸ್ಯಾರಿ ಮ್ಯಾಚ್ ಆಗುತ್ತೆ ಅನ್ನೋದನ್ನ ನಾನು ತಿಳ್ಕೊಂಡು ಸ್ಯಾರಿನ ಹಾಕೋತೀನಿ. ಇಲ್ಲಿ ನನಗೆ ಸ್ಕೈ ಬ್ಲೂ ಕಲರು ಮ್ಯಾಚ್ ಅನ್ನಿಸ್ತು. ಏನಕ್ಕಂದರೆ ನಾನು ಸ್ಟಾರ್ಸು ಮತ್ತು ಮೂನು ಮತ್ತು ಲ್ಯಾಡರ್ದು ಮಾಡ್ತಿರೋದ್ರಿಂದ ಸ್ಕೈ ಬ್ಲೂ ಕಲರ್ ಸ್ಯಾರಿ ಹಾಕಿದ್ರೆ ಅದು ಸ್ವಲ್ಪ ಕ್ಲೌಡ್ ಥರ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ನಾನು ಸ್ಕೈ ಬ್ಲೂ ಕಲರ್ದು ಸ್ಯಾರಿನ ಹಾಕ್ಕೊಂಡಿದ್ದೀನಿ. ಮತ್ತು ನಾನು ಒಂದಿನ ಬ್ಯಾಕೇನೆ ನಾನು ಸ್ವಲ್ಪ ಇದು ಸ್ಟಾರ್ಸ್ ಕಟ್ ಮಾಡ್ಕೊಂಡಿದ್ದೆ, ಮತ್ತು ಮೂನ್ಸ್ ಎಲ್ಲ ಕಟ್ ಮಾಡಿ ಅದಕ್ಕೆ ಕ್ರಯನ್ಸ್ ಎಲ್ಲ ಹಚ್ಚಿಟ್ಟು ಕಲರೆಲ್ಲ ಹಚ್ಚಿಟ್ಟು ಇಟ್ಟಿದ್ದೆ. ಹಾಗಾಗಿ ಅದು ಮೂನ್ ಸ್ವಲ್ಪ ಫೋಲ್ಡ್ ಆಗಿಬಿಟ್ಟಿತ್ತು ನಂದು. ಮತ್ತು ಉಲ್ಟಾ ಫೋಲ್ಡ್ ಮಾಡಿ ಅದನ್ನ ಸರಿ ಮಾಡಿದೆ. ಮತ್ತು ಸ್ಟಾರ್ಸ್ ಎಲ್ಲ ಇತ್ತಲ್ಲ ಅದನ್ನೆಲ್ಲ ನೀಟಾಗಿ ಸ್ವಲ್ಪ ಬಿಗ್ ಸ್ಟಾರ್ ಮಾಡ್ಕೊಂಡಿದ್ದೆ, ಸ್ವಲ್ಪ ಸ್ಮಾಲ್ ಸ್ಟಾರ್ ಮಾಡ್ಕೊಂಡಿದ್ದೆ. ಹಾಗಾಗಿ ಫಸ್ಟ್ ಬಿಗ್ ಸ್ಟಾರ್ನ ಅರೇಂಜ್ ಮಾಡಿಬಿಟ್ಟು ಮಧ್ಯ ಮಧ್ಯದಲ್ಲಿ ಒಂದು ಸ್ಮಾಲ್ ಸ್ಟಾರ್ನ ಹಾಕ್ಕೊಂಡು ಹೇಗೋ ಅರೇಂಜ್ ಮಾಡಿಕೊಂಡೆ. ಮತ್ತು ಇದು ಲ್ಯಾಡರ್ಗೆ ಏಣಿಗೆ ಅಲ್ಲಿ ನಾನು ಬೇಕಿದ್ದರೆ ನೀವು ಒಂದು ಬ್ಲ್ಯಾಕ್ ಕಲರ್ದು ವೇಲು ಇತ್ತು ಅಂದರೆ ಅದನ್ನು ಯೂಸ್ ಮಾಡ್ಬೋದು. ನನ್ನ ಹತ್ರ ಬ್ಲ್ಯಾಕ್ ಕಲರ್ದು ದುಪ್ಪಟ್ಟ ಇಲ್ಲದೇ ಇರೋ ಕಾರಣ ನಾನು ನಮ್ಮ ಅರುಣ್ದು ಬ್ಲ್ಯಾಕ್ ಕಲರ್ದು 2 ಬೆಲ್ಟ್ ಇತ್ತು, ಅದನ್ನೇ ಯೂಸ್ ಮಾಡಿದ್ದೀನಿ ನಾನು. ಮತ್ತು ಅಲ್ಲಿ ಮಧ್ಯ ಮಧ್ಯ ಪಟ್ಟೆಗೆ ಅಲ್ಲಿ ಪ್ಲಾಸ್ಟರ್ ಹಾಕಿರೋದು ಮಿಸ್ ಆಗಿದೆ ನಾನು ವೀಡಿಯೋ ಮಾಡಿರೋದ್ರಲ್ಲಿ. ಹಾಗಾಗಿ ನೀವು ಅದ್ರ ಮಧ್ಯಕ್ಕೆ ಲ್ಯಾಡರ್ ಥರ ಕಾಣಿಸ್ಬೇಕು ಅಂತಂದರೆ ಯಾವುದಾದ್ರೂ ಕಲರ್ದು ಪ್ಲಾಸ್ಟರ್ನ ಒಂದು 3 ಲೈನ್ಸ್ ಬರೋ ಥರ ಮಧ್ಯಕ್ಕೆ ಹಾಕೊಂಡ್ರಾಗುತ್ತೆ. ಆ ಥರ ಬೆಲ್ಟೆಲ್ಲ ಇಟ್ಟು ನಾನು ಮತ್ತು ಸ್ಟಾರ್ ಎಲ್ಲ ನೀಟಾಗಿ ಅರೇಂಜ್ ಮಾಡಿಕೊಂಡೆ. ಮತ್ತು ಏನಪ್ಪ ಅಂತ ಅಂದರೆ ನನ್ನ ಹತ್ರ ಜಾಸ್ತಿ ಕಾಟನ್ ಏನು ಇರಲಿಲ್ಲ, ಅಟ್ಲೀಸ್ಟ್ ಸ್ವಲ್ಪ ಇತ್ತು ಅಂದರೆ ನಾವು ಸ್ವಲ್ಪ ಕಿವಿಗೆ ಹಾಕೊಳ್ಳೋಕ್ಕೆ ಬಳಸ್ತೀವಲ್ಲ ಆ ಥರ ಕಾಟನ್ ಇತ್ತು ಅಷ್ಟೇ. ನನಗೆ ಇಲ್ಲಿ ಸ್ವಲ್ಪ ಮೋಡಗಳನ್ನ ಮಾಡೋಕ್ಕೆ ನನಗೆ ಕಾಟನು ಸ್ವಲ್ಪ ಜಾಸ್ತಿನೇ ಬೇಕಾಗಿತ್ತು. ಹಾಗಾಗಿ ನಾನು ಏನು ಮಾಡೋದಪ್ಪ ಅಂತ ಅನ್ಬೇಕಾದ್ರೆ ನನಗೊಂದು ಐಡಿಯಾ ಬಂದಿದ್ದೆ. ಟೆಡಿ ಬೇರು ಹಿಂದ್ಗಡೆ ಹಾಕಿರ್ತಾರಲ್ಲ ಅದು ವೈಟ್ ಕಲರ್ದು ಕಾಟನ್ ಥರ, ಅದನ್ನೇ ಯೂಸ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅದರಲ್ಲೇ 5 ಅಂತ ಬರೆಯೋಣ. ಮತ್ತು ಸಿರಿನ ಮಲಗಿಸ್ದಾಗ ಲ್ಯಾಡರ್ ಮೇಲೆ ಸ್ವಲ್ಪ ಕೆಳಗಡೆಗೆ ಮೋಡ್ ಥರ ಸ್ವಲ್ಪ ಕಾಟನ್ನ ಹಾಕೋಣ ಅಂತ ಅಂದ್ಬಿಟ್ಟು ಪಾಪ ನಮ್ಮ ಟೆಡಿ ಬೇರ್ನ ಸಾಯಿಸ್ಬಿಟ್ಟಿದ್ದೀನಿ ಇವತ್ತು ನಾನು.
ಹಾಗಾಗಿ ಅದೇ ಟೆಡಿ ಬೇರಿಂದ ಹೊರಗಡೆ ಹಿಂಗೆ ಅದನ್ನ ತಗೊಂಡು ಕಾಟನ್ನ 5 ಅಂತ ಅದರಲ್ಲಿ ಬರೆದೆ. ಮತ್ತು ಕೆಳಗಡೆಗೂ ಕ್ಲೌಡ್ ಹತ್ರನೂ ಹಾಕಿದ್ದೀನಿ. ಇದನ್ನ ನಾನು ನಮ್ಮ ಮನೆಗೆ ರಿಲೇಷನ್ ಬಂದಿದ್ಲು, ನಮ್ಮ ಪರಿ ಅಂತ, ಅವಳು 2 ವರ್ಷದವಳು. ಅವಳಂತೂ ನಾನು ಈ ಕಾಟನ್ನ ಟೆಡಿ ಬೇರಿಂದ ತೆಗ್ದಿರೋದು ನೋಡಿದ್ರೆ ಅವಳು ತೆಗ್ದು ತೆಗ್ದು ಆ ಟೆಡಿನೇ ನನಗೆ ಕೊಡ್ತಿರ್ಲಿಲ್ಲ, ತಗೊಂಡು ತಗೊಂಡು ಓಡೋಗ್ತಿದ್ಲು. ಮತ್ತು ಅವಳ ಹತ್ರ ಇಸ್ಕೊಬರೋದು, ಮತ್ತು ಸ್ವಲ್ಪ ಹಾಕ್ಕೊಂಡೆ. ಈ ಥರ ನೀಟಾಗಿ ಸ್ಟಾರ್ಸು ಮತ್ತು ಮೂನು, ಲ್ಯಾಡರು ಮತ್ತು 5 ಅನ್ನೋದು, ಕ್ಲೌಡು ಎಲ್ಲನೂ ನೀಟಾಗಿ ಈಗ ಒಂದೊಂದಾಗಿ ಅರೇಂಜ್ ಮಾಡಿಕೊಂಡೆ. ನನ್ನ ಮಗಳು ಅದು ಹೇಗೆ ಫೋಟೋ ತೆಗೆಸ್ಕೊತಾಳೋ ನನಗೆ ಗೊತ್ತಿಲ್ಲ. ಮತ್ತು ಅವಳನ್ನ ಮಲಗಿಸ್ದಾಗ ಅವಳು ಸ್ಕೈ ಹತ್ರ ಹೋಗಿ ಸ್ಟಾರ್ನ ಕಲೆಕ್ಟ್ ಮಾಡೋ ಥರ ಆ ಥೀಮಲ್ಲಿ ನಾನು ಮಾಡಿದ್ದು. ಹಾಗಾಗಿ ನಿಮ್ಮ ಹತ್ರ ಏನಾದ್ರು ಒಂದು ಚಿಕ್ಕದು ಬ್ಯಾಗು ಅಥವಾ ಓಪನ್ದು ಹ್ಯಾಟ್ ಇರುತ್ತಲ್ಲ, ಈ ಥರ ಇದ್ದರೆ ಅಲ್ಲಿಗೆ ಥ್ರೆಡ್ ಹಾಕ್ಬಿಟ್ಟು ಸ್ಟಾರ್ನ ಒಂದು 4-5 ಸ್ಟಾರ್ ಇಟ್ಟರೆ ಅದು ಸ್ಟಾರ್ನ ಕಲೆಕ್ಟ್ ಮಾಡೋ ಥರ ಅನಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ಅಲ್ಲಿ ಲ್ಯಾಡರ್ ಮೇಲೆ ಬೇಕೆ ಪ್ಲಾಸ್ಟರ್ನ ಹಾಕಿದ್ದೀನಿ ನಾನು, ಲ್ಯಾಡರ್ ಸ್ಟೆಪ್ ಥರ ಅದು. ಆ ಥರ ನೀವು ಮಾಡ್ಕೋಬೋದು. ನೋಡಿ ಫೈನಲ್ ಲುಕ್ಕು ಯಾವ ಥರ ಕಾಣಿಸ್ತಿದೆ ಅಂತ. ಹಾಗೆ ನಮ್ಮ ಕೀರ್ತಿ ಬಂದಿದ್ಲು, ಅವಳು ನನ್ನ ಮಗಳನ್ನ ರೆಡಿ ಮಾಡಿದ್ಲು. ಮತ್ತು ನಾನು ಇದೆಲ್ಲ ರೆಡಿ ಮಾಡ್ಕೊಳ್ಳೋವರೆಗೂ ಅವಳೇ ಪಾಪುನ ಎತ್ಕೊಂಡಿದ್ಲು. ಕೊನೆಗೂ ನಮ್ಮ ಸಿರಿನ ಮಲಗಿಸಿ ನೋಡಿ ಫೋಟೋ ಶೂಟ್ ಮಾಡಿದ್ವಿ. ಇವಳಂತೂ ಯಾವ ಟೈಮಲ್ಲೂ ಫೋಟೋನ ತೆಗೆಸ್ಕೊಳ್ಳಲ್ಲ, ಸುಮ್ಮನೆ ಅಳ್ತಾನೇ ಇರ್ತಾಳೆ. ನಾವು ಹಾಗೆ ಹೀಗೆ ಎಲ್ಲ ಮಾತಾಡಿಸ್ಕೊಂಡು ಒಂದೆರಡು ಫೋಟೋನ ತೆಗೆದು ಮತ್ತು ಹಿಂಗೆ ಮುಖಡೆ ದಬಾಕಣ ಅಂತ ಅಂದ್ಕೊಂಡ್ರೆ ಏನು ಫುಲ್ಲು ಸ್ಯಾರಿ ಎಲ್ಲನೂ ಎಳ್ಕೊಂಡೇ ಬಿಟ್ಲು. ಮತ್ತು ಅದನ್ನೆಲ್ಲ ಫಸ್ಟಿಂದ ಅರೇಂಜ್ ಮಾಡಿ ಹಾಗೆ ಮಾತಾಡ್ಕೊಂಡು ಒಂದೆರಡು ಫೋಟೋ ಎಲ್ಲ ತೆಗೆದು ಇಷ್ಟೆಲ್ಲ ಕಷ್ಟಪಟ್ಟು ಮಾಡ್ತೀವಿ, ಬಟ್ ಮಕ್ಕಳು ನೀಟಾಗಿ ಫೋಟೋ ತೆಗೆಸ್ಕೊಳ್ಳಿಲ್ಲ ಅಂದರೆ ತುಂಬಾ ಬೇಜಾರಾಗುತ್ತೆ. ಅಂತೂ ಒಂದೆರಡು ಫೋಟೋ ತೆಗೆದ್ವಿ. ಇದೇ ಥರ ಯಾವ್ದಾರ ಬೇಬಿ ಫೋಟೋಶೂಟ್ದು ಐಡಿಯಾ ಏನಾದರೂ ಬೇಕಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. Thanks for watching.